Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಗಳಲ್ಲಿ gruhalakshmi ಯೋಜನೆ ಮತ್ತು ಶಕ್ತಿ ಯೋಜನೆ ಬಗ್ಗೆ ಲೇಟೆಸ್ಟ್ ಅಪ್ಡೇಟನ್ನು ನಾನು ಮಾಹಿತಿನ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗಾಗಲೇ ಬಹಳಷ್ಟು ಚರ್ಚೆ ನಡೀತಾ ಇದೆ. ಈ ಒಂದು ಕಾಂಗ್ರೆಸ್ ಗ್ಯಾರಂಟಿ ಏನು ಕೊಟ್ಟಿತ್ತೋ ಅದು gruhalakshmi ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲ ಒಂದು ಸ್ಕೀಮ್ಗಳನ್ನ ಬಂದ್ ಮಾಡಬೇಕು ಅಂತ ಕೆಲವರು ಜನರು ಒತ್ತಾಯ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಸಹ. ಯಾಕೆ ಅಂದರೆ ಲೋಕಸಭಾ ಎಲೆಕ್ಷನಲ್ಲಿ ಏನು ಒಂದು ರಿಸಲ್ಟ್ ಬಂತಲ್ವ, ಅದರ ಪರಿಣಾಮ ಈ ರೀತಿಯ ಒಂದು ಚರ್ಚೆಗೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಈ ಒಂದು ಜನರು ನಮ್ಮ ಒಂದು ಸ್ಕೀಮ್ನ ತಗೊಂಡು ಅದರ ಒಂದು ಉಪಯೋಗನ ಪಡ್ಕೊಂಡು ನಮಗೆ ಓಟನ್ನೇ ಹಾಕಲಿಲ್ಲ. ಇದರಿಂದಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸೋಲ್ಬೇಕಾಗಿತ್ತು. ಒಂಬತ್ತು ಕ್ಷೇತ್ರದಲ್ಲಿ ಮಾತ್ರ ನಾವು ಗೆದ್ದಿದ್ದೀವಿ. ಆದರೆ ಬಿ ಜೆ ಪಿ ಯಾವುದೇ ಒಂದು ಗ್ಯಾರಂಟಿ ಯೋಜನೆ ಆಗಿರ್ಬೋದು, ಬಡ ಬಡ ಜನಗಳಿಗೆ ಯಾವುದೇ ಒಂದು ಹೆಲ್ಪ್ ಮಾಡ್ದಿರೇ ಅವರು ಹದಿನೇಳು ಕ್ಷೇತ್ರವನ್ನು ಗೆದ್ದಿದ್ದಾರೆ. ನಾವು ಇಷ್ಟೆಲ್ಲ ಒಂದು ಹೆಲ್ಪ್ ಮಾಡಿ ಕೂಡ ನಮಗೆ ಓಟು ಸಹ ಹಾಕಿಲ್ಲ. ಜನಗಳು ಓಟ್ ಹಾಕಿದ್ದಿದ್ರೆ ಕರೆಕ್ಟಾಗಿ ನಾವು ಲೋಕಸಭಾ ಎಲೆಕ್ಷನ್ ನಾವೇ ಗೆದ್ದು ನಾವೇ ಆಡಳಿತಕ್ಕೆ ಬರ್ತಾಯಿದ್ವಿ ಅನ್ನೋ ಥರ ಒಂದು ಚರ್ಚೆ ಎಲ್ಲ ನಡೀತಾ ಇದೆ ಇವಾಗ. ಆದರೆ ಇವಾಗ ಒಂದು ಏನು ಶಕ್ತಿ ಯೋಜನೆ ಬಗ್ಗೆ ಏನು ಒಂದು ಅಪ್ಡೇಟ್ ಅಂದರೆ, ಫಸ್ಟು ಈ ಯೋಜನೆನ ಸ್ಟಾಪ್ ಮಾಡಬೇಕು ಅಂತ ಸಾರಿಗೆ ಸಚಿವ ಸಾರಿಗೆ ಸಚಿವದಲ್ಲಿ ಇರುವಂಥವರೇ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಈ ಒಂದು ಶಕ್ತಿ ಯೋಜನೆ ಸ್ಟಾರ್ಟ್ ಆದಮೇಲೆ ಬಹಳಷ್ಟು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಯಾವ ರೀತಿ ಅಂದರೆ ಇವಾಗ ಬಸ್ಗಳು ತುಂಬ ರಶ್ ಆಗ್ತಾಯಿತ್ತು. ಅದರಿಂದ ಮಹಿಳೆಯರಿಗೆ ಅಂದರೆ ವಯಸ್ಸಾದ ಹಿರಿಯ ಮ ನಾಗರಿಕರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು ಬಹಳಷ್ಟು ತೊಂದರೆಗಳಾಗ್ತಾಯಿತ್ತು. ಆಮೇಲೆ ಇನ್ನೊಂದೇನು ಅಂದರೆ ಪುರುಷರು ಅವರು ಸಹ ಒಂದು ಜಗಳ ಮಾಡ್ತಾರೆ, ಮಹಿಳೆಯರಿಗೆ ಮಾತ್ರ ಫ್ರೀ ಕೊಟ್ಟಿದ್ದಾರೆ, ನಮಗೆ ಕೊಡೋದಿಲ್ವಾ ಅನ್ನೋ ಥರ ಎಲ್ಲ ಅವ್ರಿಗೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿತ್ತು. ಅವರೂ ಸಹ ಒಂದು ಕೇ ಜನಗಳು ಕೇಳೋಕ್ಕೆ ಶುರು ಮಾಡಿದ್ರು. ಮತ್ತು ಈ ರೀತಿ ಫ್ರೀ ಕೊಡೋದ್ರಿಂದ ನಮಗೆ ಸಾರಿಗೆ ಇಲಾಖೆಗೆ ಬಹಳಷ್ಟು ನಷ್ಟ ಆಗ್ತಾಯಿದೆ. ಒಂದು ಬಸ್ ಮೇಂಟೆನೆನ್ಸ್ ಇರ್ಬೋದು, ಡಿಪೋನ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಇಲ್ಲ ಗ್ಯಾರೇಜ್ಗಳಲ್ಲಿ ಬಸ್ನ ಬಿಟ್ಟಾಗ ಸರ್ವಿಸನ್ನು ಕೊಡೋವಂಥದ್ದು, ಅದರೆಲ್ಲ ಎಷ್ಟೊಂದು ಖರ್ಚಿರುತ್ತೆ. ಇದನ್ನು ನಮಗೆ ಭರಿಸೋದಕ್ಕೆ ಆಗ್ತಾಯಿಲ್ಲ ಅಂತ ಸಾರಿಗೆ ಇಲಾಖೆಯವರೇ ಇವಾಗ ಒಂದು ಪ್ರಶ್ನೆನ ಹಾಕ್ತಿದ್ದಾರೆ. ನೋಡಬೇಕು ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಫಸ್ಟು ಎಲ್ಲರೂ ಚರ್ಚೆನ ಮಾಡ್ತಿದ್ದಾರೆ. ಈ ಶಕ್ತಿ ಯೋಜನೆಯಿಂದ ತುಂಬ ತೊಂದರೆ ಆಗ್ತಾಯಿದೆ ಮತ್ತು ಬಹಳಷ್ಟು ಜನ ಮಹಿಳೆಯರು ಸಹ ಈ ಒಂದು ಯೋಜನೆಯಲ್ಲಿ ಉಪಯೋಗನ ಪಡ್ಕೊಂಡು ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರನ ಗೆಲ್ಲಿಸಲಿಲ್ಲ. ಈ ರೀತಿಯಾಗಿ ಆಮೇಲೆ ಭಾಳಷ್ಟು ತೊಂದರೆ ಸಹ ಆಗ್ತಾಯಿದೆ. ಆದ್ದರಿಂದ ಇದನ್ನು ನಾವು ಸ್ಟಾಪ್ ಮಾಡಬೇಕು ಅಂತ ಸಾರಿಗೆ ಸಚಿವರು ಆಗಿರ್ಬೋದು, ಸಾರಿಗೆ ಅಂದರೆ ಇಲಾಖೆಯಲ್ಲಿರುವಂಥ ಜನಗಳು, ಮತ್ತು ಇನ್ನೊಂದೇನು ಅಂದರೆ ಕಾಂಗ್ರೆಸ್ ಶಾಸಕರು ಸಹ ಒತ್ತಾಯ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ಇನ್ನೂ ಸ್ಟಾಪ್ ಮಾಡ್ತೀವಿ ಅಂತ ಏನೂ ಅಪ್ಡೇಟನ್ನು ಕೊಟ್ಟಿಲ್ಲ ಅವರು. ಈ ರೀತಿಯ ಒಂದು ಚರ್ಚೆಗಳು ನಡೀತಾ ಇದೆ, ಇದನ್ನು ಒಂದು ಪರಿಶೀಲನೆ ಮಾಡಬೇಕು ಈ ಒಂದು ಸ್ಕೀಮ್ ಬಗ್ಗೆ ಅಂತ. ಮತ್ತು ಇನ್ನೊಂದು ಏನು ಅಂದರೆ ಹೊಸ ವಿಷಯ, ಈ ಸಾರಿಗೆ ಇಲಾಖೆಯಲ್ಲಿ ಇನ್ನೊಂದು ಹೊಸ ವಿಷಯ ಬಂದಿದೆ. ಏನು ಅಂದರೆ ಬಸ್ ಚಾರ್ಜನ್ನು ಜಾಸ್ತಿ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾವುದೇ ಒಂದು ಬಸ್ ಚಾರ್ಜನ್ನ ಅವರು ಜಾಸ್ತಿ ಮಾಡಿಲ್ಲ. ಆದ ಕಾರಣ ಇವಾಗ ಜಾಸ್ತಿ ಮಾಡಿ ಅಂತ ಕೂಡ ಸಹ ಸಾರಿಗೆ ಇಲಾಖೆಯಿಂದ ಒಂದು ಕೇಳ್ಕೊತಾ ಇದ್ದಾರೆ. ನೋಡಬೇಕು ಏನು ಮಾಡ್ತಾರೆ. ಹತ್ತರಿಂದ ಹದಿನೈದು ಪರ್ಸೆಂಟು ಜಾಸ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಖಂಡಿತ ಇದು ಬಸ್ ಚಾರ್ಜ್ ಅಂತೂ ಖಂಡಿತ ಜಾಸ್ತಿ ಮಾಡೇ ಮಾಡ್ತಾರೆ. ಯಾಕಂದರೆ ನಾಲ್ಕು ವರ್ಷದಿಂದ ಜಾಸ್ತಿ ಮಾಡದೇ ಇರೋ ಕಾರಣ ಈ ವರ್ಷ ಖಂಡಿತ ಮಾಡ್ಬೋದು. ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ನಿಮಗೆ ಗೊತ್ತು, ಎಷ್ಟೊಂದು ವರ್ಷ ವರ್ಷವೂ ಸಹ ಜಾಸ್ತಿ ಆಗ್ತದೆ. ಈ ಒಂದು ಕಾರಣದಿಂದ ಬಸ್ ಚಾರ್ಜ್ ವ್ಯಾಲ್ ಚಾರ್ಜನ್ನ ಜಾಸ್ತಿ ಮಾಡೇ ಮಾಡ್ತಾರೆ. ಆದರೆ ಇನ್ನು ಶಕ್ತಿ ಯೋಜನೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ರೆ, ಬಟ್ ಡಿಸ್ಕಷನ್ ಅಂತೂ ಖಂಡಿತ ನಡೀತಾ ಇದೆ. ಮತ್ತು ಇನ್ನೊಂದು gruhalakshmi ಯೋಜನೆನ ಫಸ್ಟು ಸ್ಟಾಪ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾರು ಈ ಕಾಂಗ್ರೆಸ್ಸು ಗೃಹ ಯೋಜನೆಯಲ್ಲಿ ಕಾಂಗ್ರೆಸ್ ಕೊಡ್ತಿದ್ದಂಥ ಎರಡು ಸಾವಿರ ರೂಪಾಯಿ ದುಡ್ಡನ್ನು ತೊಗೊಳ್ತಾ ಇರೋಂಥ ಜನಗಳೇ ಹೇಳ್ತಿದ್ದಾರೆ, ಬೇಡ ನಮಗೆ ಇದನ್ನು ಸ್ಟಾಪ್ ಮಾಡಿ, ಒಂದು ಕರ್ನಾಟಕನ ಅಭಿವೃದ್ಧಿ ಪಡಿಸೋದಕ್ಕೆ ನೀವು ಉಪಯೋಗಿಸ್ಕೊಳ್ಳಿ, ಬೇಡ ನಮಗೆ ಅನ್ನೋ ಥರನೂ ಅವರು ಸಹ ಕರ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನ ಹೇಳ್ತಾ ಇದ್ದಾರೆ. ನೋಡಬೇಕು ಯಾವ ರೀತಿ ಒಂದು ಡಿಸಿಷನ್ ನಡೆಯುತ್ತೆ. ಆದರೆ ಎಲ್ಲೂ ಕೂಡ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿಲ್ಲ. ಆದರೆ ಏನಕ್ಕೆ ಈ ರೀತಿಯ ಒಂದು ಚರ್ಚೆ ನಡೀತಾ ಇದೆ ಅಂದರೆ, ಕೇವಲ ಮಹಿಳೆಯರು ಒಂದು ಓಟನ್ನು ಕರೆಕ್ಟಾಗಿ ನಮ್ಮ ಕಾಂಗ್ರೆಸ್ಗೆ ಹಾಕಿದರೆ ನಾವು ಇಪ್ಪತ್ತರಿಂದ ಹದಿನೇಳು ಕ್ಷೇತ್ರದಲ್ಲಿ ನಾವು ಗೆಲ್ತಾ ಇದ್ವಿ. ಆದರೆ ಈ ಒಂದು gruhalakshmi ಯೋಜನೆ ಹಣ ಪಡೆದಂಥವ್ರು ಸಹ ನಮಗೆ ಓಟನ್ನು ಹಾಕಿಲ್ಲ. ಯಾ ಏನಕ್ಕೆ ಕಾರಣಕ್ಕೆ ಎಲ್ಲರಿಗೂ ಸಹ ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನಕ್ಕೆ gruhalakshmi ಯೋಜನೆ ತಲುಪ್ತಾ ಇತ್ತು. ಒಂದು ಫೈವ್ ಪರ್ಸೆಂಟ್ ಜನಕ್ಕೆ ಮಾತ್ರ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ಅವ್ರಿಗೆ ಹಣ ತಲುಪಿರಲಿಲ್ಲ. ಅದನ್ನು ಸಹ ನಾವು ಚೆಕ್ ಮಾಡ್ತೀವಿ, ಯಾವ ಒಂದು ಕಾರಣಕ್ಕೆ ಮಹಿಳೆಯರು ಓಟನ್ನು ಹಾಕಿಲ್ಲ, ಈ ರೀತಿ ಯಾಕಾಯಿತು ಅನ್ನೋ ಚರ್ಚೆಗಳೆಲ್ಲ ಇವಾಗ ನಡೀತಾ ಇದೆ. ಆದರೆ ನೋಡಬೇಕು ಏನಾಗುತ್ತೆ. ಕಾಂಗ್ರೆಸ್ ಶಾಸಕರು ಸಹ ಇದನ್ನು ಮರುಪರಿಶೀಲನೆ ಮಾಡಿ ಇದನ್ನು ಸ್ಟಾಪ್ ಮಾಡಿ, ಬೇಕಾ ಅಗತ್ಯ ಇದೆಯಾ ಬೇಡವಾ ಅನ್ನೋದನ್ನೆಲ್ಲ ಚರ್ಚೆ ನಡೀತಾ ಇದೆ. ನೋಡಬೇಕು ಇವಾಗ ಯಾವ ಒಂದು ರೀತಿ ಒಂದು ಡಿಸಿಷನ್ ತೊಗೊತಾರೆ, ಸರ್ಕಾರದವ್ರು ಯಾವ ರೀತಿ ಡಿಸಿಷನ್ ತೊಗೊತಾರೆ ಅನ್ನೋದ್ರ ಮೇಲೆ gruhalakshmi ಆಗಿರ್ಬೋದು, ಶಕ್ತಿ ಯೋಜನೆ ಈ ಒಂದು ಸ್ಕೀಮ್ ಮುಂದುವರಿಯುತ್ತಾ ಮುಂದುವರಿಯಲ್ವಾ ಅನ್ನೋದು ಡಿಪೆಂಡ್ ಆಗಿದೆ. ಆದರೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಈ ಒಂದು gruhalakshmi ಯೋಜನೆಯಿಂದ ತುಂಬ ಹೆಲ್ಪ್ ಆಗ್ತದೆ, ಇದನ್ನು ಸ್ಟಾಪ್ ಮಾಡಬೇಡಿ ಅಂತ ಕೆಲವು ಜನಗಳು ಕೇಳ್ಕೊತಾ ಇದ್ದಾರೆ. ಆದರೆ ಕೆಲವರು ಬೇಡ, ನಮ್ಮ ಒಂದು ಜನಗಳಿಗೆ ಒಂದು ನಿಯತ್ತು ಅನ್ನೋದಿಲ್ಲ, ಕೃತಜ್ಞತೆ ಅನ್ನೋದಿಲ್ಲ, ಫಸ್ಟು ನೀವು ಸ್ಟಾಪ್ ಮಾಡಿ ಅಂತ ಕೆಲವು ಜನಗಳು ಸಹ ಹೇಳ್ತಾ ಇದ್ದಾರೆ. ನೋಡಬೇಕು, ಸರ್ವೇನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಮತ್ತು ಈ ಒಂದು ಸ್ಕೀಮ್ನ ಮರುಪರಿ ಪರಿಶೀಲನೆ ಮಾಡ್ತಾರೆ ಮತ್ತು ಚರ್ಚೆಗಳು ನಡೀತಾರೆ. ಒಂದು ಸಮಿತಿನ ನಿಷ್ಟ ಶುರು ಮಾಡಿ ರಚಿಸಿ ಅದರಲ್ಲಿ ಯಾವ್ಯಾವ ಒಂದು ಏನಕ್ಕೆ ಈ ರೀತಿ ಎಲ್ಲ ಆಯಿತು, ಎಲ್ಲ ಜನಕ್ಕೂ ರೀಚ್ ಆಗಲಿಲ್ವಾ ನಮ್ಮ ಒಂದು ಸ್ಕೀಮು ಅಂದೆಲ್ಲ ಡಿಸ್ಕಷನ್ ಮಾಡಿ ಇದರ ಅವಶ್ಯಕತೆ ಇದೆಯೋ ಇಲ್ವೋ ಅನ್ನೋದೆಲ್ಲ ಅವ್ರು ಮಾತಾಡಿ ಕೊನೆಗೆ ಒಂದು ನಿರ್ಧಾರನ ತಗೊತಾರೆ. ಆ ನಿರ್ಧಾರ ಏನೇ ಒಂದು ಡಿಸಿಷನ್ ಬಂದರೂ ಸಹ ನಮ್ಮ ಚಾನಲಲ್ಲಿ ಆ ಅಪ್ಡೇಟನ್ನು ನಾನು ಖಂಡಿತ ಕೊಡ್ತೀನಿ ನಿಮಗೆ. ಈ ನಿಮಗೇನಾದರೂ ಈ ಮಾಹಿತಿ ನಾವು ಹೇಳಿದಂಥ ಮಾಹಿತಿ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ರಾಜ್ಯಾದ್ಯಂತ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಮ್ಮ ಚಾನಲಲ್ಲಿ ಇದೇ ರೀತಿಯ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಪ್ರತಿನಿತ್ಯ ಒಂದು ಅಪ್ಡೇಟ್ನ ನಾನು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.